ಹೇಳಿದ್ದು ನೀನು ನಕಲಿ ದೇವಮಾನವ ಅಂತ ಹೇಳಿ ಧರ್ಮಸ್ಥಳಕ್ಕೆ ಬಂದ್ರೆ ಮತ್ತೆ
ನಾ ತಪ್ಪು ಮಾಡಿದ್ರೆ ತಗೊಂತೀನಲ್ಲ. ಸರ್, ಇದು ಇವರ ಮಾತಂದ್ರೆ ಹಾದಿ ಒಂದು.
ಆ, ಅಲ್ಲಲ್ಲ, ನಿನಗೆ ಉದಾಹರಣೆಗೆ ಹೇಳಿದ್ದು, ಉದಾಹರಣೆಗೆ ಹೇಳಿದ್ದು. ನಿನ್ನೆ ನೀನ್ ಹೇಳಿದ್ದು ಯಾಕೆ ತಗೊಳ್ತೀಯಾ? ನೀನ್ ಯಾಕೆ ತಗೊಳ್ತೀಯ ಹಾಗಾದ್ರೆ?
ಮತ್ತೆ
ಹಾ, ನಾನ್ ತಗೊಳ್ಬಾರ್ದು, ನೀನ್ ಯಾಕೆ ತಗೊಳ್ತೀಯಾ? ಮತ್ತೆ ನಿನಗೆ ನೀನ್ ನೀನ್ ಅದ್ ಹೇಳ್ತೀಯ ನೀನು?
ನಾ ಪದೇ ಪದೇ ಹೇಳ್ತಾ ಇದ್ದೀನಿ, ನಾವು ಯಾರ್ದು ಹೆಸರು ತಗೊಂಡಿಲ್ಲ, ನಾವು ಇವರೇ ಅಂತ ಹೇಳಿಲ್ಲ.
ನಕಲಿ ದೇವಮಾನವನೇ ಹೊಣೆ ಅಂತ ಹೇಳಿ ವಿಡಿಯೋ ಮಾಡಿದ್ರು. ನಕಲಿ ದೇವಮಾನವನೇ ಹೊಣೆ ನಮ್ಗೆ.
ನೀವು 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 ಒಂದ್ ನಿಮಿಷ, ನೀವು ಬರ್ತಿರುವಂತದ್ದು
ಸ್ವಲ್ಪ ಗ್ಯಾಪ್ ಬಿಡಿ ಅಣ್ಣ,
ಕೇಳಲೆ ಕೇಳಲೆ ಕೇಳಲೆ, ಒಂದ್ ನಿಮಿಷ ಕೇಳಲೆ ಕೇಳಲೆ ಮುಲ್ಕೆಲ್ಲೆ.
ಒಂದ್ ಸ್ವಲ್ಪ ನೀರ್ ಕೊಟ್ಟ ಕುಡಿಯಕ್ಕೆ.
ಅಭಿ ಯಾರು ನೀವೇ ಅಲ್ವನ್ನ? ಹಾ, ಇಲ್ಲಿ ಒಂದ್ ನಿಮಿಷ, ಇಲ್ಲಿ ಕೇಳಿ, ಇದು ನಿಮ್ದೇ ವಿಡಿಯೋ ಅಲ್ವಾ?
ಇವ್ರ ಅಭಿ
ಕಾಮಂದೊಂದು ಅರ್ಥ ಮುಗಿಸ್ತೀನಿ ಅಂತ ಹೇಳಿದಲ್ಲ, ಯಾರದು?
ನಡೆದಾಡುವ ದೇವರಲ್ಲ, ಕಾಮನ್ನ ಮುಗಿಸಿ ಅಂತ ಹೇಳಿದ್ರು.
ಯಾರಿಗೆ ಹೇಳಿದ್ದು?
ಒಂದ್ ನಿಮಿಷ.
ಒಂದು ನಿಮಿಷ.
ಅಣ್ಣ, ನೀವು ಪ್ರಾರ್ಥನೆ ಮಾಡಿ, ನಾವು ನಾವು ನಿಮಗೆ
ದೇವರ ಪ್ರಾರ್ಥನೆ ಇದು ಎಂಚಿನಕ್ಕೆ?
ಗಲಾಟೆ ಅಲ್ವಾ?
ಅಣ್ಣ, ನಾವು ಹೇಳುದು ಕೇಳಿ ನೋಡಿ, ನಿಮ್ಮ ದೇವರ ಪ್ರಾರ್ಥನೆಗೆ ನಾವು ನಿಮ್ಮ ಜೊತೆಗಿರ್ತೇವೆ, ನಮಗೆ ಯಾವ್ದು ಇದಿಲ್ಲ, ಆಯ್ತಾ?
ನಾವು ಏನು ಇದು ಮಾಡುದಿಲ್ಲ, ಆಯ್ತಾ?
ಒಂದ್ ನಿಮಿಷ, ದಾರಿ ಮಾಡ್ಲಿಕ್ಕೆ ನೀವು ಹೇಳಿ, ನೀವು ಆ ಇಲ್ಲ ನೋಡಿ, ಒಂದ್ ನಿಮಿಷ ಅಣ್ಣ, ಇಲ್ಲಿ ಕೇಳಿ, ಒಂದ್ ನಿಮಿಷ, ಇಲ್ಲಿ ಹೇಳುದು ಕೇಳಿ,
ಒಂದು ನಿಮಿಷ, ಬಾಯಿಗೆ ಬಂದಾಗೆ ಮಾತಾಡಿ ನೀವು ದೇವರಲ್ಲಿ ಹೋಗ್ತೀನಿ ಹೇಗೆ ಆಗ್ತದೆ? ಸರಿ, ನಾನೊಂದು ವಿಷಯ ಕೇಳ್ತೇನೆ.
ಸ್ವಲ್ಪ ಗ್ಯಾಪ್ ಕೊಡ್ರು.
ಒಂದು ನಿಮಿಷ, ನಾನು ಕೇಳ್ತೇನೆ.
ಇಲ್ಲಿ ಹೇಳುದು ಕೇಳಿ.
ಈಗ ನೀವು ಹೆಗ್ಡೆ ಅವರಿಗೆ ಹೇಳಿದ್ದು ಹೌದಾ ಅಲ್ವಾ?
ಇಲ್ಲ,
ವಿಡಿಯೋ
ಮಾಡಿದ್ರೆ ಕೇಳ್ರಿ
ನಾನು ಏನು ಹೇಳಿಲ್ಲ ಅಂತ ಹೇಳ್ತೀರಾ? ವಿಡಿಯೋ
ಅಣ್ಣ. ಇಲ್ಲಿ ನೋಡಿ, ನಾವ್ ಇಲ್ಲಿ ಕೇಳ್ರಿ, ನಾವ್ ಇವರೇ ಮಾಡಿದ್ದು ಅಂತ ಫೈಂಡ್ ಔಟ್ ಮಾಡಿಲ್ವಲ್ಲ.
ಹೆಗ್ಡೆ ಅವರಿಗೆ ಹೇಳಿದ್ದು ಹೌದಾ?
ಸರ್, ನಾವು ಕೇಳ್ತಿರುವಂತದ್ದು
ನೋಡಿ, ಆಯ್ತಾಯ್ತು, ಒಂದ್ ನಿಮಿಷ, ನಂಗೆ ಬೇಡ, ಒಂದು ಬಂದ ನೀವು ಹೇಳಿ, ನೀವು ಹೆಗ್ಡೆ ಅವರಿಗೆ ಹೇಳಿದ್ದಲ್ಲ, ಧರ್ಮಸ್ಥಳದ ಬಗ್ಗೆ ಮಾತಾಡಿದ್ದಲ್ಲ.
ಒಂದ್ ನಿಮಿಷ.
ಅಲ್ಲ, ನಾವು ನ್ಯಾಯದ ವಿರುದ್ಧ ಅನ್ಯಾಯದ ವಿರುದ್ಧ ಇದೆ ನಮ್ದು, ಇದೇ ನಮ್ದು ಘೋಷಣೆ ನಮ್ದು ಇದೆ. ನಾವು ನ್ಯಾಯದ ಪರ, ಅನ್ಯಾಯದ ವಿರುದ್ಧ ಅಷ್ಟೇ.
ನೀವು ಧರ್ಮಸ್ಥಳ
ಓಕೆ, ಹಾ ಓಕೆ.
ನಾವು ಈ ಪಾದಯಾತ್ರೆ ಹಮ್ಮಿಕೊಂಡಿದ್ದು ಶಾಂತಿ ರೀತಿಯಿಂದ ಬಂದು ಮಂಜುನಾಥ ಸ್ವಾಮಿಗೆ ಕೇಳ್ಕೊಳ್ಳೋಣ.
ಹೆಗ್ಡೆ ಅವರ ಬಗ್ಗೆ ಒಂದ್ ನಿಮಿಷ, ನಾವು ಸಹ ಶಾಂತಿಯಲ್ಲೇ ಮಾತಾಡಿ, ನಾವೇನ್ ಇದು ಮಾಡ್ತಾ ಇಲ್ಲ ನಿಮಗೆ.
ನಾವು ಯಾವುದೇ ರೀತಿ ಪ್ರತಿಭಟನೆ ಮಾಡಲ್ಲ, ಯಾವುದೇ ರೀತಿಯ ಗಲಭೆ ಮಾಡಲ್ಲ.
ಒಂದ್ ನಿಮಿಷ ಇರುಗುರು, ಇರುಗುರು, ಒಂದು ನಿಮಿಷ. ಏನಂದ್ರೆ ನೀವೀಗ ಧರ್ಮಸ್ಥಳದ ಬಗ್ಗೆ ಹೆಗ್ಡೆ ಅವರ ಬಗ್ಗೆ ಮಾತಾಡಿದ್ದಲ್ಲ, ಅಲ್ಲ ಇನ್ ಕೇಸ್ ಮಾತಾಡಿದ್ದು ಅಂತಾದ್ರೆ
ಅಲ್ಲ, ಖಂಡಿತ ಅಲ್ಲ. ಲೈವ್ ಲೈವ್ ಹೇಳು, ಲೈವ್ ಹೇಳು. ಅಲ್ಲ, ನಾನು ಮಾತಾಡಿಲ್ಲ ಅಣ್ಣ, ಸೈಲೆಂಟ್ ಆಗಿರಿ ಅಣ್ಣ.
ಸೈಲೆಂಟ್ ಆಗಿರ್ಲಿಕ್ಕೆ ಸೈಲೆಂಟ್ ಆಗಿರ್ಲಿಕ್ಕೆ ಅವರಿಗೆ ಅಷ್ಟು ಬೇಸರ ಆಗಿದೆ.
ಕೇಳಿಸ್ಬೇಕಲ್ಲ ನಿಮಗೆ,
ಸೈಲೆಂಟ್ ಸೈಲೆಂಟ್ ಮೀನ್ಸ್ ಸೈಲೆಂಟ್.
ಒಬ್ರು ಮಾತಾಡ್ತಾರೆ ಕೇಳಿಸ್ಬೇಕಲ್ಲ ಅಣ್ಣ.
ಕಬ್ಜಾ ಕಬ್ಜಾ ಶರಣ್ ಅಂತ ಹೇಳಿ ನಿಮ್ಮ ಚಾನಲ್ ಉಂಟಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಹೌದಣ್ಣ, ಹೌದು
ಕಬ್ಜಾ ಶರಣ್ ಅಂತೇಳಿ ನಿಮ್ಮ ಚಾನಲ್ ಉಂಟಲ್ಲ, ಆ ಚಾನಲ್ ಓಪನ್ ಮಾಡಿ ನೀವು ಲೈವ್ ಅಲ್ಲಿ ಹೇಳಿ, ನಾನು ನಕಲಿ ದೇವಮಾನವ ಅಂತ ಹೇಳಿದ್ದು ಇವರಿಗಲ್ಲ ಅಂತ ಹೇಳಿ.
ಹೌದೌದು
ನೀವು
ಧರ್ಮಸ್ಥಳದ ಧರ್ಮ
ಅಣ್ಣ, ಇಲ್ಲಿ ಕೇಳಿ ಒಂದ್ ನಿಮಿಷ.
ಧರ್ಮಸ್ಥಳದ ನೋಡಿ,
ಕಾವಂದರಿಗೆ ಅಲ್ಲ ಅಂತ ಹೇಳು, ಅಲ್ಲ ಅಂತ ಹೇಳು.
ನಿಮ್ ನಿಮ್ ಒಪ್ಕೊಂಡು ನಿಮ್ಮ ಮಾತು ಸರಿನಾ? ಈ ಮಾತು ಯಾಕೆ ಅನ್ವಯ ಮಾಡ್ಕೋತಿದ್ದಾರೆ ಯಾರು?
ಯಾರು ನೀವು ನೀವು ನಿಮಿಷ
ಯಾರು ಯಾರಿಗೆ ಹೇಳಿದ್ದು? ಯಾರಿಗೆ ಹೇಳಿದ್ದು ಅಂತ ಹೇಳಿ.
ನಾವ್ ಯಾರಿಗೂ ಹೇಳಿಲ್ಲ.
ಯಾರಿಗೆ ಹೇಳಿಲ್ಲ ಅಂದ್ರೆ ಶಬ್ದ ಯಾಕೆ ಬಂತು ಮತ್ತೆ?
ನೀವು ಹೇಳಿ.
ನೀವು ಒಂದ್ ನಿಮಿಷ, ನೀವು ಹೇಳಿದ್ರಲ್ಲ ನಕಲಿ ದೇವಮಾನವ ಅಂತ ಹೇಳಿ, ನೀವು ಗೋವಾಗೆ ಹೋಗ್ತಿದ್ರೆ ನಾವು ಕೇಳ್ತಿರ್ಲಿಲ್ಲ.
ನಕಲಿ ದೇವಮಾನವ ಅಂತ ಹೇಳಿ ಧರ್ಮಸ್ಥಳಕ್ಕೆ ಬಂದದ್ದಲ್ವಾ?
ನಾವು ದೇವ್ರ ಹತ್ರ ಕೇಳಲಿಕ್ಕೆ ಬಂದಿಲ್ಲ.
ನಕಲಿ ದೇವಮಾನವ ಅಂತ ಹೇಳಿ ಏನ್ ಕೇಳ್ಕೊಳ್ಳೋಕೆ ಬಂದಿರೋದು?
ಅವ್ರಿಗೆ ಅಂತ ಹೇಳಿಲ್ವಲ್ಲ ಅಣ್ಣ?
ಅಣ್ಣ, ನೀನು ಬಂದದ್ದು ಎಲ್ಲಿಗೆ?
ಅಣ್ಣ, ನಾನು ಹೆಸರು ಇಲ್ಲ ನೋಡಿ, ಒಂದ್ ಹೆಸರು ಮೆನ್ಷನ್ ಮಾಡಿದ್ರೆ ಕೇಳಪ್ಪ ನಮ್ಗೆ.
ಅಣ್ಣ, ನಿನ್ ನಿನ್ನ ಮನೆಗೆ ನಿನ್ನ ಮನೆ ನಿನ್ನ ಮನೆಗೆ ನಾನು.
ಅದೇ ಅದೇ ನೋಡಿ, ನೀವು ಬುದ್ಧಿವಂತರು. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.